ನಮಸ್ಕಾರ ಕರ್ನಾಟಕ. ಧ್ರುವ ಸರ್ಜಾ ಅವರು ದರ್ಶನ್ ಸರ್ ಪರವಾಗಿ ಮಾತನಾಡಿದ್ದಾರೆ. ನಾವು ರಮ್ಯಾ ಮೇಡಮ್ ಪರವಾಗಿಯೂ ಕೂಡ ಇದ್ದೇವೆ. ರಮ್ಯಾ ಮೇಡಮ್ಗೆ ತುಂಬ ಕೆಟ್ಟದಾಗಿ ಕಾಮೆಂಟ್ ಮಾಡಿದ್ದಾರೆ. ಆ ವಿಷಯ ಕೇಳಿ ನನಗೆ ತುಂಬ ಬೇಸರವಾಯಿತು. ಆದರೆ ಪ್ರಥಮ್ ಅವರು ದರ್ಶನ್ ಸರ್ ವಿರುದ್ಧ ಮಾತನಾಡುವ ತುಂಬ ಕೆಟ್ಟ ಮಾತುಗಳನ್ನು ಆಡಿದ್ದಾರೆ. ಈ ವಿಷಯ ಕೇಳಿ ಸುದೀಪ್ ಸರ್ಗೂ ಕೂಡ ಬೇಜಾರಾಗಿರುತ್ತೆ. ಪುನೀತ್ ಸರ್ ಇದ್ದಿದ್ರೆ ಅವರಿಗೂ ಕೂಡ ಬೇಜಾರಾಗ್ತಿತ್ತು, ನಮ್ಮ ಅಣ್ಣಗೂ ಕೂಡ ಬೇಜಾರಾಗ್ತಿತ್ತು. ಇಡೀ ಕರ್ನಾಟಕ ಚಿತ್ರರಂಗಕ್ಕೆ ಎಲ್ಲರಿಗೂ ಬೇಜಾರಾಗಿದೆ. ಒಬ್ಬ ಕರ್ನಾಟಕದ ಸೀನಿಯರ್ ಆಕ್ಟರ್ಗೆ ಹೇಗೆ ಗೌರವ ಕೊಡಬೇಕೆನ್ನುವುದು ತಿಳಿದುಕೊಳ್ಳಬೇಕಿತ್ತು. ಪ್ರಥಮ್ ಅವರ ಮೇಲೆ ಹಲ್ಲೆ ಆಗಿದ್ದರ ಬಗ್ಗೆ ನಮಗೂ ಬೇಸರದ ಸಂಗತಿ ಇದೆ. ಅವರು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಿತ್ತು. ಆದರೆ ಚಿತ್ರರಂಗದ ಹಿರಿಯ ನಟನಿಗೆ ಈ ತರ ಮಾತನಾಡುವುದು ಸರಿಯಲ್ಲ. ಪ್ರಥಮ್ ಅವರು ತುಂಬಾ ಯೋಚನೆ ಮಾಡಿ ಮಾತನಾಡಬೇಕಿತ್ತು. ಅವರ ಹಾವಭಾವ ತುಂಬಾ ಕೆಟ್ಟದಾಗಿತ್ತು. ಅವರು ಸ್ವಲ್ಪ ಸಮಯ ತಗೊಂಡು ಕಾಮಾಗಿ ನಂತರ ಈ ವಿಷಯದ ಬಗ್ಗೆ ಮಾತನಾಡಬೇಕು. ಯಾಕೆಂದರೆ ದರ್ಶನ್ ಸರ್ಗೆ ಕೂಡ ಫ್ಯಾಮಿಲಿ ಇದೆ, ಅವರು ಮಗನು ಕೂಡ ಟೀನೇಜರ್. ಈ ವಿಷಯ ಕೇಳಿ ಅವರ ಮನಸ್ಸಿಗೆ ತುಂಬಾ ಬೇಸರವಾಗಬಹುದು. ಪ್ರಥಮ್ ಮಾತನಾಡಿರುವುದು ಈ ರೀತಿ ತುಂಬಾ ತಪ್ಪಿದೆ. ಈ ವಿಷಯದ ಬಗ್ಗೆ ಮಾತನಾಡುವುದು ಯಾರನ್ನು ಮೆಚ್ಚಿಸುವುದಕ್ಕಲ್ಲ, ನನಗೆ ಅವಶ್ಯಕತೆ ಕೂಡ ಇಲ್ಲ. ಆದರೆ ಮಾನವೀಯತಾ ದೃಷ್ಟಿಯಿಂದ ನಾನು ಈ ವಿಷಯದ ಬಗ್ಗೆ ಮಾತನಾಡಿದ್ದೇನೆ. ಈ ರೀತಿಯಾಗಿ ದರ್ಶನ್ ಪರವಾಗಿ ಧ್ರುವ ಸರ್ಜಾ ಅವರು ಇಂದಿನ ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ. ನಮ್ಮ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ.